ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಒಂದು 40 ಮಾರ್ಕ್ಸ್ನಲ್ಲಿರ್ತಕ್ಕಂಥ ಬರ್ತಕ್ಕಂಥ ಮಾಡೆಲ್ ಕ್ವಶನ್ ಪೇಪರನ್ನು ಸೆಟ್ ಮಾಡಿ ಕೊಡ್ತಾ ಇದ್ದೀವಿ. ಸೊ ಇನ್ನು ನಿಮಗೆ ಯಾವ ವಿಷಯದ ಕ್ವಶನ್ ಪೇಪರ್ ಕೀ ಆನ್ಸರ್ಸ್ ಬೇಕು ಅನ್ನೋದನ್ನು ಕಮೆಂಟಲ್ಲಿ ಕೊಟ್ಟರೆ ಖಂಡಿತವಾಗಿ ಆ ವಿಷಯದ ವಿಡಿಯೋಗಳು ಸಹಿತ ಲೈನ್ ಅಪ್ ಮಾಡ್ತಾರೆ. ವಿಡಿಯೋಗೊಂದು ಲೈಕ್ ಇರಲಿ, ನಿಮ್ಮ ಗೆಳೆಯರಿಗೊಂದು ಶೇರ್. ನೀವು ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ 7th ಸ್ಟ್ಯಾಂಡರ್ಡಲ್ಲಿ first language Kannada question paper ಮತ್ತು ಕೀ ಆನ್ಸರ್ಸನ್ನು ನೋಡುವ. ಎರಡನೇ ಸಂಕಲನಾತ್ಮಕ ಪರೀಕ್ಷೆ 2024-25 ವರ್ಗ 7ನೆಯ ವಿಷಯ ಪ್ರಥಮ ಭಾಷೆ ಕನ್ನಡ, ಅಂಕ 40, ಸಮಯ 1 ಗಂಟೆ 30 ನಿಮಿಷ. ಮುಖ್ಯ ಪ್ರಶ್ನೆ 1, ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದೊಂದು ಪೂರ್ಣ ವಾಕ್ಯದಲ್ಲಿ ಉತ್ತರಗಳನ್ನು ಬರೀಬೇಕು. 5 ಪ್ರಶ್ನೆ, ತಲಾ ಒಂದಕ್ಕೆ 1 ಅಂಕ, 5 ಪ್ರಶ್ನೆ 5 ಅಂಕ. ಮೊದಲ ಪ್ರಶ್ನೆ, ಪ್ರಾಣಿಗಳಲ್ಲಿಯೇ ದೊಡ್ಡ ಪ್ರಾಣಿ ಯಾವುದು ಅಂತ ಕೇಳಿದ್ದಾರೆ. ಸೊ the right answer, ಪ್ರಾಣಿಗಳಲ್ಲಿಯೇ ದೊಡ್ಡ ಪ್ರಾಣಿ ತಿಮಿಂಗಲು ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ 2, ಕಿಚ್ಚು ಹಾಯಿಸುವುದು ಎಂದರೆ ಏನು ಅಂತ ಕೇಳಿದ್ದಾರೆ. ಸೊ ಕಿಚ್ಚು ಹಾಯಿಸುವುದು ಎಂದರೆ ದನಕರುಗಳನ್ನು ಬೆಂಕಿಯಲ್ಲಿ ಜಿಗಿಸುವುದು ಎಂದರ್ಥ. ಪ್ರಶ್ನೆ 3, ತಿರುಕನ ಕನಸು ಪದ್ಯವನ್ನು ಬರೆದ ಕವಿ ಯಾರು? ತಿರುಕನ ಕನಸು ಪದ್ಯವನ್ನು ಬರೆದ ಕವಿ ಮುಪ್ಪಿನ ಷಡಕ್ಷರಿ. ನಾಲ್ಕನೇ ಪ್ರಶ್ನೆ, ಭಾರತದ ಮೊತ್ತ ಮೊದಲ ಸ್ತ್ರೀವಾದಿ ಲೇಖಕಿ ಯಾರು? ಸೊ ಭಾರತದ ಮೊಟ್ಟ ಮೊದಲ ಸ್ತ್ರೀವಾದಿ ಲೇಖಕಿ ತಾರಾಬಾಯಿ ಶಿಂದೆ. ಐದನೇ ಪ್ರಶ್ನೆ, ಪಾದುಕಾ ಪಟ್ಟಾಭಿಷೇಕ ನಾಟಕವನ್ನ ಬರೆದವರು ಯಾರು? ಉತ್ತರ, ಪಾದುಕಾ ಪಟ್ಟಾಭಿಷೇಕ ನಾಟಕವನ್ನ ಬರೆದವರು ಗರುಡ ಸದಾಶಿವರಾಯರು ಅಂತ ಇದೆ. ಮುಖ್ಯ ಪ್ರಶ್ನೆ 2ರಲ್ಲಿ ಖಾಲಿ ಜಾಗಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಬೇಕು. 4 ಪ್ರಶ್ನೆಗಳು, ತಲಾ ಒಂದಕ್ಕೆ 1 ಅಂಕ, 4 ಪ್ರಶ್ನೆ 4 ಅಂಕ. ಪ್ರಶ್ನೆ 6, ಇರುವೆಗಳಿಂದ ಬರುವ ರಾಸಾಯನಿಕ ಡ್ಯಾಶ್. ಉತ್ತರ ಫಿರ್ಮೋನ್. ಪ್ರಶ್ನೆ 7, ಆನೆ ಡ್ಯಾಶ್ ವರ್ಷಗಳಿಗೊಮ್ಮೆ ಮರಿ ಹಾಕುತ್ತದೆ. ಉತ್ತರ 5. 8, ಕರುಳೆಂಬ ಕುಡಿಗೆ ಡ್ಯಾಶ್ ಅಂತ ಕೇಳಿದರೆ ಮಿಂಚನ್ನೇ ಮುಡಿಸಿ ಹಚ್ಚೆಯು ಕನ್ನಡದ ದೀಪ. ಪಂಜರದ ಹಕ್ಕಿ ಡ್ಯಾಶ್ ಸಂಕೇತವಾಗಿದೆ. ಸರಿಯಾದ ಉತ್ತರ ಪಾರತಂತ್ರ್ಯದ. ಇನ್ನು ಮುಖ್ಯ ಪ್ರಶ್ನೆ 3ರಲ್ಲಿ ಆವರಣದಲ್ಲಿ ಸೂಚಿಸಿದಂತೆ ಉತ್ತರಗಳನ್ನು ಬರೀಬೇಕು. 4 ಪ್ರಶ್ನೆ, ತಲಾ ಒಂದಕ್ಕೆ 1 ಅಂಕ, 4 ಪ್ರಶ್ನೆ 4 ಅಂಕ. ವನೌಷಧಿ ಇದರಲ್ಲಿರ್ತಕ್ಕಂಥ ಸಂಧಿಯನ್ನು ಹೆಸರಿಸಬೇಕು. ಇದು ವೃದ್ಧಿ ಸಂಧಿಗೆ ಉದಾಹರಣೆ ಆದ ಪದ. 11ನೇ ಪ್ರಶ್ನೆ, ಉಮಾ ಹಾಡನ್ನ ಹಾಡಿದಳು ವಾಕ್ಯದಲ್ಲಿರುವ ಕರ್ಮ ಪದವನ್ನು ಗುರುತಿಸಿರಿ ಅಂತ ಕೇಳಿದ್ದಾರೆ. ಕರ್ಮ ಅಂದ್ರೆ ಹಾಡು, ಉಮಾ ಅಂದ್ರೆ ಕರ್ತೃಪದ, ಹಾಡಿದಳು ಅನ್ನೋದು ಕ್ರಿಯಾಪದ. ಪ್ರಶ್ನೆ 12, ಸೊಕ್ಕು ಪದದ ಅರ್ಥ ತಿಳಿಸಿ ಅಂತ ಕೇಳಿದರೆ ಸೊಕ್ಕು ಅಂದ್ರೆ ಗರ್ವ, ಜಂಬ ಅಂತ ಹೇಳ್ತಾರೆ. 13ನೇ ಪ್ರಶ್ನೆ, ಹಿಂಬಾಲಿಸು ಈ ಪದ ಬಳಸಿ ಅರ್ಥಪೂರ್ಣ ವಾಕ್ಯ ರಚಿಸಲಿಕ್ಕೆ ಹೇಳಿದರು. ಪೊಲೀಸರು ಕಳ್ಳರನ್ನ ಹಿಂಬಾಲಿಸಿದ್ರು. ಮುಖ್ಯ ಪ್ರಶ್ನೆ 4, ಕೊಟ್ಟಿರೋ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. 5 ಪ್ರಶ್ನೆ, ತಲಾ ಒಂದಕ್ಕೆ 2 ಅಂಕ, ಒಟ್ಟು 10 ಅಂಕ. ಪ್ರಶ್ನೆ 14, ಚಗಳಿ ಇರುವೆಗಳನ್ನು ಹಿಮ್ಮೆಟ್ಟಿಸುವುದು ಮನುಷ್ಯರಿಗೂ ಏಕೆ ಕಷ್ಟ? ಉತ್ತರ, ಈ ಇರುವೆಗಳ ಶಿಸ್ತು, ಧೈರ್ಯ ಮತ್ತು ಒಗ್ಗಟ್ಟುಗಳ ದೆಸೆಯಿಂದ ಇವನ್ನ ಮನುಷ್ಯರಿಗೂ ಸಹ ಹಿಮ್ಮೆಟ್ಟಿಸುವುದು ಕಷ್ಟ.
ಬೇರೆ ಇರುವೆಗಳನ್ನು ಹಿಡಿಯಲು ಹೋದರೆ ಅವು ತಲೆ ತಪ್ಪಿಸಿಕೊಂಡು ಓಡಿ ಹೋಗಲು ನೋಡುತ್ತವೆ. ಆದರೆ ಚಗಳಿ ಇರುವೆಗಳನ್ನು ಹಿಡಿಯಲು ಹೋದರೆ ಅವು ಓಡೋದಿಲ್ಲ, ಬದಲಿಗೆ ತಿರುಗಿ ನಿಂತು ನೆಗೆದು ಕಚ್ಚಲು ಸಿದ್ಧವಾಗುತ್ತವೆ. ಅಷ್ಟೇ ಅಲ್ಲದೆ ತನ್ನ ಹಿಂಭಾಗವನ್ನು ಮೇಲೆತ್ತಿ ಹೊಟ್ಟೆ ಅಡಿಯಲ್ಲಿರುವ ಗ್ರಂಥಿಗಳ ಅಪಾಯದ ಫಿರ್ಮೋನ್ ರಾಸಾಯನಿಕವನ್ನು ಗಾಳಿಯಲ್ಲಿ ಸಿಂಪಡಿಸ್ತವೆ. ಪ್ರಶ್ನೆ 15, ಕೃಷ್ಣ ಯಾರು ಯಾರನ್ನ ಕೊಂದ? ಕೃಷ್ಣನು ಪುತನಿ, ಶಕಟಾಸುರ, ತೃಣಾವರ್ತ ಮೊದಲಾದವರನ್ನ ಕೊಂದ. ಪುತನಿಯ ಮೊಲೆ ಹೀರಿ ಕೊಂದ, ಶಕಟಾಸುರನನ್ನ ಸೊಂಟ ಮುರಿದು ಕೊಂದ, ತೃಣಾವರ್ತನನ್ನ ಆಟದ ಬುಗುರಿಯಂತೆ ತಿರುಗಿಸಿ ಕೊಂದ. ಪ್ರಶ್ನೆ 16, ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲ ಕೊಬ್ಬರಿ ಏಕೆ ತಿನ್ನಬೇಕು? ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲ ಕೊಬ್ಬರಿ ಏಕೆ ತಿನ್ನಬೇಕೆಂದರೆ ಸಂಕ್ರಾಂತಿ ಬರುವುದು ಗಡಗಡ ಚಳಿಯ ಸಂದರ್ಭದಲ್ಲಿ. ಚಳಿಗಾಲದ ಅವಧಿಯಲ್ಲಿ ಚರ್ಮ ಒಡೆದಿರುವುದಿಲ್ಲವೇ? ಆಗ ದೇಹದಲ್ಲಿ ಕೊಬ್ಬಿನ ಅಂಶ ಕಡಿಮೆಯಾಗಿರ್ತದೆ. ಎಳ್ಳು ಬೆಲ್ಲ ಕೊಬ್ಬರಿ ತಿಂದರೆ ದೇಹವೆಂಬುದು ತಂತಾನೇ ಸರಿಯಾಗಿ ಬಿಡುತ್ತದೆ. ಪ್ರಶ್ನೆ 17, ಕನ್ನಡ ಮಾತೆಯನ್ನು ಹೇಗೆ ಆದರಿಸುತ್ತಾರೆ? ನಮ್ಮ ಹೃದಯವನ್ನು ಮಿಡಿಯುವ ಮಾತಿನಲ್ಲಿ ಕರ್ನಾಟಕ ಭುವನೇಶ್ವರಿ ಮಾತೆಯ ಪೂಜೆಯನ್ನು ಮಾಡುತ್ತೇವೆ. ಹೀಗೆ ಕನ್ನಡ ಮಾತೆಯನ್ನು ಆದರಿಸ್ತಾರೆ. 18, ಸೂರ್ಯೋದಯದ ಪ್ರಕೃತಿ ಸೌಂದರ್ಯ ಹೇಗಿದೆ? ಸೂರ್ಯೋದಯದ ಪ್ರಕೃತಿ ಸೌಂದರ್ಯ ರಮಣೀಯವಾಗಿದೆ. ಹಕ್ಕಿಗಳು ಮುಕ್ತವಾಗಿ ಹಾರಾಡುತ್ತಿವೆ, ಹೂಗಳು ಅರಳಿವೆ, ಪ್ರಾಣಿಗಳು ಮೇಯುತ್ತಿವೆ. ಮುಖ್ಯ ಪ್ರಶ್ನೆ 5, ಈ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದ್ರು? 19ನೇ ಪ್ರಶ್ನೆ, ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು. ಈ ಮಾತನ್ನ ವಸುದೇವನು ದೇವಕಿಗೆ ಹೇಳ್ತಾನೆ. ಶಿಶುವು ನೀನಲೇ ಮಗನೇ ಕಾಡುವರ ಸಮಬಲರು ಕನ. ಈ ಮಾತ ಧರ್ಮರಾಜನು ವೀರಪುತ್ರನಾದ ಅಭಿಮನ್ಯುವಿಗೆ ತನ್ನ ಚಕ್ರವ್ಯೂಹ ಭೇದಿಸಲು ಹೋಗುತ್ತಿರೋ ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾನೆ. ಮುಖ್ಯ ಪ್ರಶ್ನೆ 4, ಪದ್ಯ ಪೂರ್ಣ ಭಾಗ ಮಾಡಿ ಬರಿಬೇಕು. ಮೂರಂಕದ ಪ್ರಶ್ನೆ. ಪ್ರಶ್ನೆ 21, ಮಡುಗಟ್ಟಿದಿಂದ ಹಿಡಿದು ದುಡುಕಿವರೆಗೆ ಇದೆ. ಮಡುಗಟ್ಟಿ ನಿಲ್ಲಿಸಿದ ನೀರು ತಾಕೊಳೆಗೊಂಡು ಚಡಪಡಿಸುತ್ತಿದೆ ಮುನ್ನಡೆವ ಹಾದಿ ಹುಡುಕಿ. ಹಸಿದ ನೆಲವನ್ನು ತಣಿಸಿ ಹಸಿರು ವಸನವನ್ನುಡಿಸಿ ಅಡೆತಡೆಯ ಗೋಡೆಗಳು ಕೆಡಹಲೈ ದುಡುಕಿ. ಮುಖ್ಯ ಪ್ರಶ್ನೆ 7, ಕೊಟ್ಟಿರೋ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರವನ್ನು ಬರಿಬೇಕು. 3 ಪ್ರಶ್ನೆ ಪ್ರತಿಯೊಂದಕ್ಕೆ 2 ಪ್ರಶ್ನೆ ಪ್ರತಿಯೊಂದಕ್ಕೆ 3 ಅಂಕ, ಒಟ್ಟು 6 ಅಂಕ. ಗೂಢಚಾರರು ಯಾವುದರ ಬಗ್ಗೆ ಶೋಧನೆ ಮಾಡುತ್ತಿದ್ದಾರೆ ವಿವರಿಸಿರಿ. ಕಂಸನಿಗೆ ತನ್ನ ಪ್ರಾಣದ ಬಗೆಗೆ ಭಯವೆನಿಸುತ್ತಾ ಇದೆ. ದೇವಕಿಯು 8ನೆಯ ಗರ್ಭವನ್ನು ಎಲ್ಲಿಯೋ ಬಚ್ಚಿಟ್ಟಿದ್ದಾಳೆ. ನಂದನ ಮಗ ಕೃಷ್ಣನೇ ಆ ಕಂಟಕ ಏಕಾಗಿರಬಾರದು ಎಂಬುದನ್ನು ಪತ್ತೆ ಹಚ್ಚಲು ಕಂಸನು ನಾಡಿನ ತುಂಬಾ ಗೂಢಚಾರನನ್ನು ಬಿಟ್ಟಿದ್ದಾನೆ. ಆದರೆ ಅವರ ಪ್ರಯತ್ನವೆಲ್ಲವೂ ನೀರಿನಲ್ಲಿ ಮಾಡಿದ ಹೋಮದಂತೆ ವ್ಯರ್ಥವಾಗುತ್ತಿದೆ. 23ನೇ ಪ್ರಶ್ನೆ, ತಿರುಕನು ರಾಜನಾದದ್ದು ಹೇಗೆ? ತಿರುಕನೋರ್ವನು ಮುರುಕ ಧರ್ಮಶಾಲೆಯಲ್ಲಿ ಹೊರಗಿರುತ್ತಲೇ ಒಂದು ಕನಸು ಕಂಡನು. ಪುರದ ರಾಜನು ಸತ್ತಿದ್ದರಿಂದ ಅವನಿಗೆ ಗಂಡು ಸಂತಾನವಿಲ್ಲದ್ದರಿಂದ ಆನೆಯ ಸೊಂಡಿಗೆ ಕುಸುಮ ಮಾಲೆಯನ್ನು ಕೊಟ್ಟು, ಇದು ಯಾರ ಕೊರಳಿಗೆ ಮಾಲೆಯನ್ನು ಹಾಕುವುದೋ ಅವರಿಗೆ ಪಟ್ಟ ಕಟ್ಟುವುದೆಂದು ಬಿಟ್ಟರು. ಆನೆಯು ನೇರವಾಗಿ ಬಂದು ತಿರುಕನ ಕೊರಳಿಗೆ ಮಾಲೆ ಹಾಕಿದ್ದರಿಂದ ಅವನು ರಾಜನಾದನು. ಮುಂದಿನ ಪ್ರಶ್ನೆ, ಕೊಟ್ಟಿರೋ ಯಾವುದಾದರೂ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ 10ರಿಂದ 12 ವಾಕ್ಯದಲ್ಲಿ ಪ್ರಬಂಧ ಬರಲಿಕ್ಕೆ ಹೇಳಿದರೆ 4 ಅಂಕದ ಪ್ರಶ್ನೆ. ಗಣರಾಜ್ಯ ದಿನ.
ಗಣರಾಜ್ಯೋತ್ಸವವು ಒಂದು ಪ್ರಮುಖ ರಾಷ್ಟ್ರೀಯ ಹಬ್ಬವಾಗಿದೆ. ಈ ಉತ್ಸವಕ್ಕೆ ಪ್ರಜಾರಾಜ್ಯ ದಿನವೆಂತಲೂ ಕರೆಯುತ್ತಾರೆ. ಗಣರಾಜ್ಯೋತ್ಸವವೆಂದರೆ ನಮ್ಮ ದೇಶ ಪ್ರಜಾಪ್ರಭುತ್ವ ಹೊಂದಿದ ದಿನವಾಗಿದೆ. 1947 ಆಗಸ್ಟ್ 15ರಂದು ಸ್ವತಂತ್ರ ಹೊಂದಿದ ಭಾರತವು ಪ್ರಜಾಪ್ರಭುತ್ವ ಮಾದರಿಯ ಸರ್ಕಾರವನ್ನು ಅನುಸರಿಸಿ 1950 ಜನವರಿ 26ರಂದು ತನ್ನದೇ ಆದ ಸಂವಿಧಾನವನ್ನು ಒಪ್ಪಿಕೊಂಡ ದಿನವೇ ಗಣರಾಜ್ಯೋತ್ಸವ. ಗಣರಾಜ್ಯೋತ್ಸವವನ್ನು ಹಳ್ಳಿಯಿಂದ ದಿಲ್ಲಿಯವರೆಗೆ ಆಚರಿಸಲಾಗ್ತದೆ. ಶಿಕ್ಷಣ ಸಂಸ್ಥೆಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ, ವಿವಿಧ ಸಂಘ ಸಂಸ್ಥೆಗಳಲ್ಲಿ ಧ್ವಜಾರೋಹಣ ಮಾಡಿ ಸಿಹಿ ಹಂಚಲಾಗುತ್ತದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಸ್ಮರಿಸಲೇಬೇಕಾದ ಹಬ್ಬವಿದು ಅಂತ ಬರೆದ್ರೆ ಸಾಕು. ಇನ್ನೊಂದು ನಾವು ಪರಿಸರ ಮಾಲಿನ್ಯ ಅಂತ ಏನು ಮಾಡಿದ್ದೀವಿ, ಕೊಟ್ಟಿದ್ದೀವಿ. ಅದಕ್ಕೂ ಕೂಡ ಪೂರಕವಾಗಿ ಒಂದು 10 ವಾಕ್ಯಗಳಲ್ಲಿ ಪ್ರಬಂಧಗಳನ್ನು ಬರಿಬೇಕು. ಸೊ ಯಾರಿಗೆಲ್ಲ ಈ ಒಂದು ಕ್ವಶನ್ ಪೇಪರ್ಗಳ PDF ಬೇಕನ್ನೋದನ್ನು ನಾನು ಏನು ಮಾಡ್ತೀನಿ, ಝೂಮ್ ಇನ್ ಮಾಡಿಕೊಂಡು ನಿಮಗೆ ಕ್ವಶನ್ ಪೇಪರ್ಗಳನ್ನು ತೋರಿಸ್ತೀನಿ. ಸೊ ತಾವೇನು ಮಾಡ್ಬೋದು, ಈ ಥರದ್ದು ಸ್ಕ್ರೀನ್ಶಾಟ್ಗಳನ್ನು ತಗೊಳ್ಬೋದು. ಸೊ ಇಷ್ಟು ಏನಾಗಿತ್ತಪ್ಪ ಅಂತಂದರೆ 7ನೇ ತರಗತಿಯ ಸಂಕಲನಾತ್ಮಕ ಮೌಲ್ಯಮಾಪನ 2ಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆ ಆಗಿತ್ತು. ಸೊ ಇಷ್ಟು ಈ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಭೇಟಿಯಾಗ್ತೀನಿ. ನಿಮಗೆ ಇನ್ನೂ ಯಾವ ವಿಷಯದ ವಿಡಿಯೋ ಬೇಕು ಅನ್ನೋದನ್ನು ಕಮೆಂಟಲ್ಲಿ ಹೇಳಿದರೆ.